ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ನಮಸ್ತೆ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತ್ರಿ ಮಾಡಲ್ಲು?
2012 ಸರ್.
2012 ಮಾಡಲ್ಲು?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಓನರ್ ಆರು ಆಗ್ಯಾವೆ ಸರ್.
ಗಾಡಿ ಇವಾಗ ಯಾರು ತೊಗೊಂತಾರೆ ಏಳು ಓನರ್ ಆಗ್ತಾರೆ ರೀ?
ಹೌದು ಸರ್.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ 1.30 ರೀ.
1,30,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ, ಜೆನ್ಯೂನ್ ರನ್ನಿಂಗ್ ಐತ್ರಿ ಅದು.
ರನ್ನಿಂಗ್ ಬಿಟ್ಟರೆ ಚಲ್ತಿನೇ ಐತ್ರಿ ಇನ್ನೂವರೆಗೂ?
ಹಾಂ, ಚಾಲ್ತಿ ಐತೆ ಸರ್.
ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರ್?
ಟೈರ್ ನಾಲ್ಕು ಹೊಸವು ಅದಾವೆ ಸರ್, ಸ್ಟೆಪ್ನಿ ಕಡಿಮೆ ಐತಿ.
ಹೊಸ ಹಾಕ್ಸಿದ್ರಿ?
ಹೌದು ಸರ್.
ಓಕೆ, ಸ್ಟೆಪ್ನಿ ಒಂದು ಕಡಿಮೆ ಐತ್ರಿ?
ಹೌದು ಸರ್.
ಒಂದು 50% ತನಕ ಐತ್ರಾ ಸ್ಟೆಪ್ನಿ?
ಐತೆ ಐತೆ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಕೊಂಡಿದ್ದೀರಾ?
Engine okay sir, good condition engine ಐತಿ. ಬಾಡಿ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಟಚಪ್ ಮಾಡ್ಕೊಂಡಿವಿ.
ಸಣ್ಣ ಪುಟ್ಟ ಟಚಪ್ ಕೆಲಸ ಇದ್ದರೂ ಮಾಡ್ಸ್ಕೊಂಡಿದ್ದೀರಿ?
ಮಾಡ್ಸ್ಕೊಂಡು ಸರ್, ಕಂಪ್ನಿ ಪೇಂಟ್ನಾಗ ಇದೆ.
ನೀವು ರೀಪೇಂಟ್ ಮಾಡಿಲ್ಲ ಗಾಡಿ, ಕಂಪ್ನಿ ಪೇಂಟ್ ಏನಿದೆ ಅದೇ ಇಟ್ಟಿದ್ದೀರಾ?
ಅದೇ ಐತೆ ಸರ್, ಅದೇ ಐತೆ, ಕಂಪ್ನಿ ಪೇಂಟ್ ಐತಿ.
ಓಕೆ, 5 ಸೀಟರ್ ವೆಹಿಕಲ್ಲ, 7+1 8 ಸೀಟರ್ ವೆಹಿಕಲ್ ಇದು?
ಇದು 8 seater sir, 7+1.
Okay, ಗಾಡಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಇಲ್ಲ ಸರ್, ಏನು ಸರ್, ಆ ಪ್ರಾಬ್ಲಮ್ ಏನಿಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಎಲ್ಲ ಕ್ಲಿಯರ್ ಐತೆ ಸರ್. ಇನ್ಸೂರೆನ್ಸ್ ಲ್ಯಾಪ್ಸ್ ಐತಿ, ಇನ್ಸೂರೆನ್ಸ್ ಕಟ್ಟಿ ಸಿಸಿ ಕೊಡ್ತೀವಿ.
ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC ಒಂದು ರನ್ನಿಂಗ್ ಇಟ್ಟಿದ್ರೆ ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗೈತೆ ರೀ?
ಹೌದು ಸರ್.
ಓಕೆ, ನೀವು ಕಟ್ಕೊಡ್ತೀರಿ ಇನ್ಸೂರೆನ್ಸು?
ಹೌದು, ಕಟ್ ಕಟ್ ಸಿಸಿ ಕೊಡ್ತೀನಿ ಸರ್.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ರೆ ಗಾಡಿಗೆ LPG ಆಗಿರ್ಬೋದು ಮತ್ತು ಪ್ಯೂರ್ ಪೆಟ್ರೋಲ್ ಮಾತ್ರ ಓಡ್ತಾ ಇದೆಯಾ ಹಾಗೆ?
LPG ಐತಿ ಸರ್, ಪ್ಯೂರ್ ಪೆಟ್ರೋಲಾಗ ಓಡ್ಸಾಕ್ತೀವಿ ಸರ್.
ಪೆಟ್ರೋಲ್ದಾಗ ಓಡ್ಸಕತ್ತೀರಿ?
ಹೌದು ಸರ್.
ಓಕೆ, ಬಂಪರ್ ಆಗಿರ್ಬೋದು, ಕ್ಯಾರಿಯರು ಗಾಡಿ ಹಾಕ್ಸಿದ್ರೆ ಮ್ಯೂಸಿಕ್ ಸಿಸ್ಟಮ್ ಒಳಗಡೆ, ಇಂಟೀರಿಯರ್ ಒಳಗಡೆ?
ಐತೆ ಸರ್, ಸಿಸ್ಟಮ್ ಇದೆ, ಬಂಪರ್, ಕ್ಯಾರಿಯರ್, ಸ್ಯಾಲರ್ ಎಲ್ಲ ಇದೆ.
ಎಲ್ಲ ಇದ್ರೆ ತೊಗೊಂಡ್ರೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತಮ್ಮ ಬಿಸ್ನೆಸ್ ಪರ್ಪಸ್ಸಿಗೆ ಓಡಿಸ್ಕೋಬೋದು.
ಹೌದು ಸರ್, ಖರ್ಚೇನಿಲ್ಲ ಸರ್.
ಹ್ಞೂ, ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ
ಹ್ಞೂ.
ಏನು ಕೋಟ್ ಮಾಡ್ತೀರಾ ಪ್ರೈಜು?
1.75 ಹೇಳೋ ಸರ್, ಹೆಚ್ಚಿಗೆ ಕಮ್ಮಿ ಕೊಡ್ತೀವಿ ಸರ್.
1,75,000 ಹೇಳಕತ್ತೀರಿ.
ಹೌದು ಸರ್, ₹1,75,000 ಹೇಳೋದು, ಹೆಚ್ಚಿಗೆ ಕಮ್ಮಿ ಕೊಡ್ತೀನಿ ಸರ್.
ಮಾಡಲ್ ಬಂದ್ಬಿಟ್ಟು 2012 ಮಾಡಲು, ತಾವು ಆಲ್ರೆಡಿ 6 ಓನರ್ ಆಗಿದ್ದಾರೆ. ಗಾಡಿ ಯಾರು ತೊಗೊಂತೀರಿ ಅವರು 7 ಓನರ್ ಆಗ್ತಾರೆ ರೀ.
ಹೌದು ಸರ್.
1,75,000ದಲ್ಲಿ ನೆಗೆಶ್ಬಲ್ ಏನು ಮಾಡ್ಕೊಡ್ತೀರಿ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಡಿಮೆ?
₹1,60,000 ಹೇಳತ್ತೀನಿ, ಕೊಡತ್ತೀನಿ ಸರ್, ಕೊಡ್ತೀನಿ ಸರ್.
₹15,000 ನೆಗೆಶ್ಬಲ್ ಮಾಡಿದ್ರು ಕೂಡ 1,60,000 ಗಾಡಿ ಕೊಡ್ತೀರಾ ಮತ್ತು ಇನ್ಶೂರೆನ್ಸ್ ಕೂಡ ಕಟ್ಕೊಡ್ತೀರಾ ಇದರಲ್ಲಿ?
ಹೌದು ಸರ್, ಹೌದು, ಇನ್ಸೂರೆನ್ಸ್ ಕಟ್ಟಿ ಸಿಗಿದ್ರೆ ಕೊಡ್ತೀನಿ ಸರ್.
ಓಕೆ, ಫೈನಲ್ ರೇಟ್ ಆಗುತ್ತಾ ಇನ್ನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂಥದ್ದು?
ಒಂದು 5,000 ರೂಪಾಯಿ ಹೆಚ್ಚಿಗೆ ಕಮ್ಮಿ ಕೊಡೋಣ ಸರ್, ಬಂದರೆ ಇನ್ನೊಂದು 5,000 ರೂಪಾಯಿ ಹೆಚ್ಚಿಗೆ ಕಮ್ಮಿ ಕೊಡೋಣ.
ಹೌದ್ರಾ? ಓಕೆ, ಗಾಡಿ ಮಾತ್ರ ಅಗದಿ ಕರೆಕ್ಟಾಗಿ ಐತಲ್ಲ ರೀ?
ಹ್ಞೂ.
ಯಾಕಂದ್ರೆ ಓನರ್ ಬೇರೆ ಯಾರಾಗಿದ್ದಾರೆ ಅದಕ್ಕೋಸ್ಕರ.
ಇಲ್ಲ ಇಲ್ಲ, ಗಾಡಿ ಒರ್ಜಿನಲ್ ಐತೆ. ಗಾಡಿ ನೋಡಿದ್ರೆ ಯಾರು ಬಿಡಂಗಿಲ್ಲ, ಹಂಗೆ ಐತೆ ಗಾಡಿ.
ಹ್ಞೂ ಓಕೆ, ಗಾಡಿ ಇರೋಂಥ ಲೊಕೇಶನು?
ಇದು ಹಾವೇರಿ ಡಿಸ್ಟಿಕ್, ತಾಲೂಕು ಬ್ಯಾಡಗಿ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದು number sir, contact number.
Update ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ sir.
Okay sir.
Thank you sir.